Hi friends, welcome to five minutes knowledge. ನಿಮಗೆ ಇಲ್ಲಿ ಹತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮ್ಮ ಮೊದಲ ಪ್ರಶ್ನೆ, ಹೆಚ್ಚು ಗ್ರೀನ್ ಟೀ ಕುಡಿಯುವುದರಿಂದ ಯಾವ ಸಮಸ್ಯೆ ಬರುತ್ತದೆ? ಆಪ್ಷನ್ಸ್: ಎ ಮಲಬದ್ಧತೆ, ಬಿ ನಿಶಕ್ತಿ, ಸಿ ಅಧಿಕ ಬಿ ಪಿ ಮತ್ತು ಡಿ ರಕ್ತದೊತ್ತಡ. ಸರಿಯಾದ ಉತ್ತರ ಆಪ್ಷನ್ ಸಿ ಅಧಿಕ ಬಿ ಪಿ. ಹೆಚ್ಚು ಗ್ರೀನ್ ಟೀ ಕುಡಿಯುವುದರಿಂದ ನಮ್ಮಲ್ಲಿ ಬಿ ಪಿ ಅಧಿಕವಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಎರಡು, ಬೆಲ್ಲ ಹಾಕಿ ಟೀ ಕುಡಿಯುವುದರಿಂದ ಯಾವ ಅನುಕೂಲವಾಗುತ್ತದೆ? ಆಪ್ಷನ್ಸ್: ಎ ಬಿ ಪಿ ಕಡಿಮೆ, ಬಿ ಉಷ್ಣ ಕಡಿಮೆ, ಸಿ ರಕ್ತಶುದ್ಧಿ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲಬದ್ಧತೆ ಕಡಿಮೆ ಆಗುತ್ತದೆ. ಬೆಲ್ಲದ ಟೀ ಕುಡಿಯುವುದರಿಂದ ನಮ್ಮಲ್ಲಿ ಮಲಬದ್ಧತೆ ಕಡಿಮೆ ಆಗುತ್ತದೆ ಮತ್ತು ಅದು ತುಂಬ ಅನುಕೂಲವಾಗುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಭಾರತದ ಯಾವ ನದಿಯಲ್ಲಿ ಬಂಗಾರ ಹರಿಯುತ್ತದೆ? ಆಪ್ಷನ್ಸ್: ಎ ಸ್ವರ್ಣರೇಖಾ ನದಿ, ಬಿ ಗಂಗಾ ನದಿ, ಸಿ ಭೀಮಾ ನದಿ ಮತ್ತು ಡಿ ಗೋದಾವರಿ ನದಿ. ಸರಿಯಾದ ಉತ್ತರ ಆಪ್ಷನ್ ಎ ಸ್ವರ್ಣರೇಖಾ ನದಿ. ಭಾರತದ ಸ್ವರ್ಣರೇಖಾ ನದಿಯಲ್ಲಿ ಬಂಗಾರ ಹರಿಯುತ್ತದೆ. ಪ್ರಶ್ನೆ ಐದು, ಯಾವ ಮಣ್ಣಿಗೆ ತುಂಬ ಬೆಲೆ ಇದೆ? ಆಪ್ಷನ್ಸ್: ಎ ಮೆಕ್ಕಲು ಮಣ್ಣು, ಬಿ ಜೇಡಿ ಮಣ್ಣು, ಸಿ ಕಪ್ಪು ಮಣ್ಣು ಮತ್ತು ಡಿ ಕೆಂಪು ಮಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಮೆಕ್ಕಲು ಮಣ್ಣು. ಭಾರತದಲ್ಲಿ ಮೆಕ್ಕಲು ಮಣ್ಣಿಗೆ ತುಂಬ ಬೆಲೆ ಇದೆ. ಪ್ರಶ್ನೆ ಆರು, ಹಿಂದೂ ಸ್ವರಾಜ್ ಕೃತಿಯನ್ನು ರಚಿಸಿದವರು ಯಾರು? Options: A Nehru, B Subhash Chandra Bose, C Balagangadhara Tilak ಮತ್ತು ಡಿ ಮಹಾತ್ಮ ಗಾಂಧಿ. ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾತ್ಮ ಗಾಂಧಿ. ಹಿಂದೂ ಸ್ವರಾಜ್ ಕೃತಿಯನ್ನು ಮಹಾತ್ಮ ಗಾಂಧಿ ಅವರು ರಚಿಸಿದರು. ಪ್ರಶ್ನೆ ಏಳು, ತನ್ನ ಬಣ್ಣವನ್ನು ಬದಲಾಯಿಸುವ ನದಿ ಯಾವುದು? ಆಪ್ಷನ್ಸ್: ಎ ನರ್ಮದಾ, ಬಿ ನೈಲ್, C ಕೆನೋ ಕ್ರಿಸ್ಟಲ್ ಮತ್ತು ಡಿ ಬ್ರಹ್ಮಪುತ್ರ.
ಸರಿಯಾದ ಉತ್ತರ ಆಪ್ಷನ್ ಸಿ ಕೆನೋ ಕ್ರಿಸ್ಟಲ್. ತನ್ನ ಬಣ್ಣವನ್ನು ಬದಲಾಯಿಸುವ ನದಿ ಎಂದರೆ ಅದು ಕೆನೋ ಕ್ರಿಸ್ಟಲ್. ಪ್ರಶ್ನೆ ಎಂಟು, ಸ್ತ್ರೀಯರ ಗರ್ಭಪಾತ ಆಗಲು ಯಾವ ವಿಟಮಿನ್ ಕೊರತೆ ಕಾರಣವಾಗುತ್ತದೆ? Options A vitamin E, B vitamin A, C vitamin B ಮತ್ತು ಡಿ ವಿಟಮಿನ್ ಸಿ. ಸರಿಯಾದ ಉತ್ತರ option A vitamin E. Vitamin E ಕೊರತೆ ಇರುವವರಿಗೆ ಗರ್ಭಪಾತ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಒಂಬತ್ತು, ಪೂರ್ಣ ಪ್ರಮಾಣದ ಎಚ್ ಐ ವಿ ಬಂದರೆ ಎಷ್ಟು ವರ್ಷ ಬದುಕಬಲ್ಲರು? ಆಪ್ಷನ್ಸ್ ಎ ಇಪ್ಪತ್ತೈದು ವರ್ಷ, ಬಿ ಹದಿನೈದು ವರ್ಷ, ಸಿ ಸಾವು ಇರುವುದಿಲ್ಲ ಮತ್ತು ಡಿ ಐದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೈದು ವರ್ಷ. ಪೂರ್ಣ ಪ್ರಮಾಣದ ಎಚ್ ಐ ವಿ ಬಂದರೆ ಸುಮಾರು ಹದಿನೈದು ವರ್ಷಗಳಷ್ಟು ಕಾಲ ಬದುಕಬಲ್ಲರು. ಪ್ರಶ್ನೆ ಹತ್ತು, ಕ್ಯಾರೆಟ್ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಜೀರ್ಣ ಸಮಸ್ಯೆ, ಬಿ ಮೂತ್ರದ ತೊಂದರೆ, ಸಿ ಕಿಡ್ನಿ ಸಮಸ್ಯೆ ಮತ್ತು ಡಿ ಕಣ್ಣಿನ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಣ್ಣಿನ ಸಮಸ್ಯೆ. ಕ್ಯಾರೆಟ್ ಆಗಾಗ್ಗೆ ತಿನ್ನುವುದರಿಂದ ಕಣ್ಣಿನಲ್ಲಿರುವ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ಪ್ರಶ್ನೆ ಹನ್ನೊಂದು, ಗಾಜನ್ನು ಕತ್ತರಿಸಲು ಯಾವ ವಸ್ತು ಉಪಯೋಗಿಸುತ್ತಾರೆ? ಆಪ್ಷನ್ಸ್ ಎ ಕಲ್ಲು, ಬಿ ಕಪ್ಪು ವಜ್ರ, ಸಿ ಕಬ್ಬಿಣ ಮತ್ತು ಡಿ ನೀರು. ಸರಿಯಾದ ಉತ್ತರ ಆಪ್ಷನ್ ಬಿ ಕಪ್ಪು ವಜ್ರ. ಗಾಜನ್ನು ಕತ್ತರಿಸಲು ಕಪ್ಪು ವಜ್ರವನ್ನು ಉಪಯೋಗಿಸುತ್ತಾರೆ.